ಮೆಣಸಿನಕಾಯಿ ಬೆಳೆಗಳಲ್ಲಿ ಹಲವಾರು ಕೀಟಕಗಳು ಮತ್ತು ಹುಳಗಳು, ಅವುಗಳಿಂದ ಸಂಭವಿಸುವ ರೋಗಗಳು ಮೆಣಸಿನಕಾಯಿ ಬೆಳೆಗಳ ಮೇಲೆ ದಾಳಿ ಮಾಡುತ್ತಾ ಇರುತ್ತವೆ. ಈ ವಿಡಿಯೋನಲ್ಲಿ ಮೆಣಸಿನಕಾಯಿ ಬೆಳೆದಲ್ಲಿ ಎಲೆಗಳನ್ನು ನೋಡಿ ಎಂತಹ ಕೀಟಕಗಳು ದಾಳಿ ಮಾಡುತ್ತಿದ್ದಾವೆ, ಅವಟನ್ನ ಹೇಗೆ ಗುರುತಿಸಬೇಕು ಎಂಬುದು ನೋಡೋಣ. ಮೊದಲನೇದಾಗಿ ಮಿರ್ಚಿ ಬೆಳೆಗಳಲ್ಲಿ ಹೆಚ್ಚು ಕಾಣಿಸೋ ರೋಗ ಮೇಲ್ಭಾಗದ ಮುಡುವಿಕೆ ಮತ್ತು ಕೆಳಭಾಗದ ಮುಡುವಿಕೆ. ಇದಕ್ಕೆ ಕಾರಣ ಏನುಗಳು ಮತ್ತು ತಗಣಿಗಳು. ಇವು ಎಲೆ ಕೆಳಭಾಗದಲ್ಲಿ ಸೇರಿ ಅದನ್ನು ರಸ ಹೀರುತ್ತವೆ. ಬಿಳಿ ಸೊಳ್ಳೆಗಳು ಮತ್ತು ಹಸಿರು ಸೊಳ್ಳೆಗಳು ಎಲೆ ಹಂಚುದಲ್ಲಿ ರಸ ಹೀರುತ್ತವೆ. ಹಾಗೆ ರಸ ಹೀರುವ ಕೀಟಕಗಳಲ್ಲಿ ಇನ್ನೊಂದು ಕರಿ ತಾಮ್ರದ ಕೀಟಕ, ಇದು ಹೂವಿನಲ್ಲಿ ಕಂಡುಬರುತ್ತದೆ. ಲದ್ದೆ ಕೀಟಕಗಳು ಮತ್ತು ಹಸಿರು ಕೀಟಕಗಳು ಅವು ಎಲೆಗಳನ್ನು ಮತ್ತು ಹೂವುಗಳನ್ನು ತಿನ್ನುತ್ತವೆ. ಮಿರ್ಚಿ ಬೆಳೆಗಳಲ್ಲಿ ಹೂವು ಬಿಡೋ ಸಮಯಕ್ಕೆ ಕಾಣುವ ಕೀಟಕ ಮಿಡ್ಜ್ ಫ್ಲೈ, ಇದು ಹೂವಿನಲ್ಲಿ ಕಾಣಿಸುತ್ತವೆ. ಇವು ಹೂವುಗಳಲ್ಲಿ ಮೊಟ್ಟೆ ಇಡುತ್ತವೆ. ಮೊಟ್ಟೆಯಿಂದ ಮರಿಗಳಾಗಿ ಕಾಯನ್ನು ತಿಂದು ಕಾಯಿಗಳನ್ನು ಗಂಟಕಾಯಿ ಪರಿಣತ ಮಾಡುತ್ತವೆ. ಕೆಲವೊಮ್ಮೆ ಸಸ್ಯಗಳು ಇದ್ದಕ್ಕಿದ್ದಂತೆ ಸಾಯಬಹುದು. ಕಾರಣ ಬೇರು ಹುಳುವ ಅಥವಾ ಬೆಲ್ಟ್ ರೋಗ ಆಗಿರಬಹುದು. ಈ ಕೀಟಕಗಳನ್ನು ಗುರುತಿಸಿದ ನಂತರ ಅವುಗಳಿಗೆ ಯಾವ ರೀತಿಯ ಔಷಧವನ್ನು ಬಳಸಬೇಕು ಎಂದು ತಿಳಿಯಲು ಈ ಸಂಖ್ಯೆಗೆ ಕರೆ ಮಾಡಿ.